25 ಎಲ್ಲ ಕಡೆ ಕೊಟ್ಟಿದ್ದೀರಿ, ಇವನಿಗೆ ಯಾಕೆ 20 ಕೊಡ್ತೀರಿ?
25.
25 ಕೊಟ್ಟಿದ್ದು ಕೆರೆಕಟ್ಟೆನಲ್ಲ, 25 ಕೊಟ್ಟಿದ್ದು. ಊರು ಮನೆಯವ್ರ ಸತ್ರ ಒಂದ್ ಲೆಕ್ಕ, ಇನ್ನೊಬ್ಬ ಸತ್ರ ಜೀವಕ್ಕೆಲ್ಲವೂ ಒಂದೇ.
Yes sir.
ಅಲ್ಲ, ನಿಮ್ಗೆ ಐಡಿಯಾ ಇಲ್ಲ ಅಂತ ಹೇಳಕ್ ಬರಲ್ಲ ಸರ್, ನೀವೇ ಇದ್ದಿದ್ದು. ನಾವೀಗ ಒಂದು ಕೆಲಸ ಮಾಡ್ತೀವಿ, ನಾವೇ 20 ಲಕ್ಷ ಕೊಡ್ತೀವಿ, ಆನೆ ಹೊಡಿಯಕ್ಕೆ ಬಿಡಿ, ನಾವು ಹೊಡಿತೀವಿ, ನಾವೇ 20 ಲಕ್ಷ ಕೊಡ್ತೀವಿ ನಿಮಗೆ. ನಾಳೆ ಬೆಳಗ್ಗೆ ಇದು ನಮಗೆ ಮಾತ್ರ ಅಂತ ಅನ್ಕೊಂಬೇಡಿ, ನಿಮ್ ಕಾರ್ ಬರ್ಬೇಕಾದ್ರೇನೋ ಆಗ್ಬೋದು, ಶಾಸಕರ ಊರು ಶಾಸಕರಿಗೂ ಆಗ್ಬೋದು, ನಾಳೆ ಇಲ್ಲಿರೋರು ಯಾರಿಗೆ ಬೇಕಾದ್ರೆ ಆಗ್ಬೋದು. ನಾಳೆ ಬೆಳಗ್ಗೆ ರೈತ ಬೆಳೆದ್ರೆ ಯಾರು ಅನ್ನ ತಿನ್ನೋದು, ರೈತ ಬೆಳಿದೇ ಇದ್ರೆ ಬೆಂಗಳೂರಲ್ಲಿ ಕೂತಿರೋರು ಅನ್ನ ತಿನ್ನಕ್ಕಾಗಲ್ಲ, ದುಡ್ಡು ತಿನ್ನಕ್ ಬರೋದೇ ಇಲ್ಲ, ಅನ್ನನೇ ಬೇಕು. ಜೂರಿಡಿಕ್ಷನ್ ಬರಲ್ಲ ಸರ್, ಇದು Chikkamagaluru ಲ್ಲಿ ಆಗಿರೋದು ಶಿವಮೊಗ್ಗದಲ್ಲಿ PM ಮಾಡಕ್ ಬರಲ್ಲ ಸರ್ ಅಂತ
Yes sir.
ಇವ್ರು ಹೇಳ್ತಿದ್ರು ಪೊಲೀಸ್ನವರು.
Yes sir.
ಇದೀಗ ಸರ್ಕಾರದ ಇದು ಪ್ರಶ್ನೆ ಆಗಿರೋದ್ರಿಂದ ಇದು ಶಿವಮೊಗ್ಗದಲ್ಲಿ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಯಾವನೋ ಸತ್ತಿರೋನು ಪಾಪದವನು ಕೂಲಿ ಮಾಡುವನು. 2 ತಿಂಗಳು ಮುಂಚೆ ಒಬ್ಬ ಸೊಂಟ ಮುರ್ಕೊಂಡ, ಸೊಂಟ ಮುರ್ಕೊಂಡವನಿಗೆ ತಗೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿದ್ರೆ ಪರ್ಮನೆಂಟ್ ಫಿಸಿಕಲಿ ಡಿಸಬಲ್ ಆಗಿ ಹೋದ. ಅವನ್ ಯಾರು ನೋಡೋರು? ಮತ್ತು ಈ ಥರ ಇದು 12ನೇದು ನನ್ನ ಲೆಕ್ಕಾಚಾರಕ್ಕೆ, ಕಾಡ್ಕೋಣ ಮತ್ತು ಆನೆ ಸೇರಿ ಇದು 12ನೇದು.
ಮನೆಯಿಂದ
ಇದೇನು ಕ್ರಿಕೆಟಿನ ವಿಕೆಟ್ ಬೀಳ್ತಿರೋದಲ್ಲ, ಮನುಷ್ಯನ ಜೀವ ಹೋಗ್ತಾ ಇರೋದು. ಇಷ್ಟಾದಾಗಲೂ ಸರ್ಕಾರದ ಕಡೆಯಿಂದ ನಿಮ್ಮ ಕಡೆಯಿಂದ ಸುಮ್ಮನೆ ಟೆಂಟಿಕಲ್ ಹಾಕ್ತೀವಿ, ಕರೆಂಟ್ ಹಾಕ್ತೀವಿ, ಇದರಿಂದೆಲ್ಲ ಪ್ರಯೋಜನ ಇಲ್ಲ. ನಮಗೊಂದು ಪರ್ಮನೆಂಟ್ ಸಾಲ್ವೇಷನ್ ಏನು? ತೋಟಕ್ಕೆ ಯಾರು ಇನ್ನು ನಾಳೆ ಬೆಳಗ್ಗೆ ರೈತ ಬೆಳೆದ್ರೆ ಯಾರು ಅನ್ನ ತಿನ್ನೋದು, ರೈತ ಬೆಳಿದೇ ಇದ್ರೆ ಬೆಂಗಳೂರಲ್ಲಿ ಕೂತಿರೋರು ಅನ್ನ ತಿನ್ನಕ್ಕಾಗಲ್ಲ, ದುಡ್ಡು ತಿನ್ನಕ್ ಬರೋದೇ ಇಲ್ಲ, ಅನ್ನನೇ ಬೇಕು. ಪರಿಸ್ಥಿತಿ ಏನು ನಮ್ಗೆ ಹಿಂಗೆ ಆದ್ರೆ ನಮ್ದೇನು?
Sir ಇವಾಗ ಹೇಳ್ಬೋದು ಸರ್.
ಅದಕ್ಕೆ ಈಗ ನಾವು ಕೇಳ್ತಾ ಇರೋದು, ಹಾವೇರಿಯವ್ರು ಸತ್ತಿದ್ದಾರೆ ಅಂತ ಹೇಳೋದು ಕೂಡಲೇ ನೀವು ಹಿಂಗೆ ಬಿಡೋಕ್ಕಾಗಲ್ಲ.
ಎಸ್ ಗೊತ್ತಾಯ್ತು
ಅವ್ರಿಗೆ ಏನು ಮಾಡ್ತಾ ಇದ್ದೀರಿ, ಅವ್ರದ್ದೇನು ಬೆನಿಫಿಟ್ ಇದೇನು ಅಂತ ಹೇಳೋದು ಬೇಕಲ್ಲ.
ಸರ್. ತಾವು ಹೇಳ್ದಂಗೆ ಸರ್, ಮೊನ್ನೆ 2 ತಿಂಗಳಿಂದ ಏನು ಇನ್ಸಿಡೆಂಟ್ ಆಯ್ತಲ್ಲ ಸರ್, ನಮ್ಮ ಕಂಪ್ಲೀಟು ಇಲ್ಲಿಂದ ಶಿವಮೊಗ್ಗ ಹಾಸ್ಪಿಟ್ಲಿಗೆ ಸೇರಿಸಿ 5.5 ಲಕ್ಷ ಬಿಲ್ ಆಯಿತು ಸರ್. ನಮ್ಮ ಫೌಂಡೇಶನಿಂದನೇ ಕೊಟ್ಟಿದೆ ಸರ್, 1 ರೂಪಾಯಿ ಅವ್ರ ಕಡೆಯಿಂದ ದುಡ್ಡು ಕೊಡಿಸಿಲ್ಲ ಸರ್. ಅದಾದಮೇಲೆ ಅವ್ರಿಗೆ ಡಿಸಬಿಲಿಟಿ ಸರ್ಟಿಫಿಕೇಟ್ ಆಯಿತು ಅಂದರೆ 10 ಲಕ್ಷ ರೂಪಾಯಿ ಪರಿಹಾರ ಬರುತ್ತೆ ಸರ್. ಆ ಡಿಸಬಿಲಿಟಿ ಸರ್ಟಿಫಿಕೇಟು ಒಂದು ಬೋರ್ಡ್ ಕಾನ್ಸ್ಟಿಟ್ಯೂಟ್ ಮಾಡಿ ಆಗುತ್ತೆ ಸರ್.
ಅವ್ನು ಸ್ಪೈನಲ್ ಕಾರ್ಡ್ ಹೋಗಿದೆ ಅಂತ ಹೇಳ್ತಾರೆ, ಲೈಫ್ ಲಾಂಗ್ ಅವನು ಪರ್ಮನೆಂಟ್ ಡಿಸಬಿಲಿಟಿಗೆ 10 ಲಕ್ಷ ರೂಪಾಯಿ ಎಲ್ಲ ಅವ್ನು ಬದುಕಕ್ಕಾಗತ್ತಾ ಅವನು?
ಎಸ್ ಸರ್, ಅದು ಪರ್ಮನೆಂಟ್ ಡಿಸಬಿಲಿಟಿ ಸರ್ ಅದು. ಎಸ್ ಸರ್, ಅದಾದ್ಮೇಲೆ ಮಾಶಾಸನೂ ಇದೆ sir.
ಆಮೇಲೆ ನೋಡಿ Sir, ಈ ಪದ ಮಾತಾಡಬಾರ್ದು.
Yes sir. Yes sir.
ಈ ಸತ್ತೋಗಿರೋರಿಗಿಂತ ಸ್ಪೈನಲ್ ಕಾರ್ಡ್ ಹೋಗಿ ಮಲಗಿರೋನಿದಾನಲ್ಲ, ಅವನದೇ ಕಷ್ಟ, ಅವರಿಗೆ ಖರ್ಚು ಜಾಸ್ತಿ, ಅವನು
ಹೌದು, ಖರ್ಚು ಜಾಸ್ತಿ ಆಗುತ್ತೆ.
ಅನುಭವಿಸ್ಬೇಕೆಲ್ಲದು.
ಅನುಭವಿಸ್ಬೇಕು, ಅವನು ನೋಡಕ್ ಒಬ್ಬ ಜನ ಬೇಕೇ ಬೇಕು. ಗಟ್ಟಿ ಇದ್ರೆ ನೋಡ್ತಾರೆ, ಗಟ್ಟಿ ಇಲ್ಲದೆ ಇದ್ರೆ ನಾಳೆ ಬೆಳಗ್ಗೆ DFOನು ನೋಡಲ್ಲ, ಜೀವರಾಜನು ನೋಡಲ್ಲ ಯಾರು. ಯಾಕಂದ್ರೆ ನಾವು ಚೆನ್ನಾಗಿದ್ದಾಗ ನೀವು DFO ಅಂತೇಳಿ ನಿಮಗೆ ಸೆಲ್ಯೂಟು,
ಸತ್ಯ
DFO ಹೋದ್ರೆ ಸೆಲ್ಯೂಟ್ ಇಲ್ಲ, ಸೊಂಟ ಹೋದ್ರೆ ಇಲ್ಲೇ ಇಲ್ಲ. ಹಂಗಾಗಿ ಆ ಇದಕ್ಕೆ 10 ಲಕ್ಷ ರೂಪಾಯಿ ನಡೀತದ
ಇಲ್ಲ ಸರ್, ಮಾಶಾಸನೂ ಇದೆ ಸರ್ ತಿಂಗಳಿಗೆ.
ಅಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ಯೋಚನೆ ಮಾಡಿ.
ಆಗಲಿ, ಡನ್ ಡನ್.
ಈಗ ಇವರಿಗೂ ಏನು, ಇವ್ರಿಗೇನು ಮಾಡ್ತಾ ಇದ್ದೀರಿ?
ಇವ್ರಿಗೆ ಈಗ ಆಲ್ರೆಡಿ ಚೆಕ್ ರೆಡಿ ಇದೆ ಸರ್ Chikkamagaluru ಲ್ಲಿ. ಸೊ ಇವಾಗ ಶಿವಮೊಗ್ಗ ಹೋಗಿದ ತಕ್ಷಣ ಪೋಸ್ಟ್ ಮಾರ್ಟಮ್ ಆಗಿದ ತಕ್ಷಣ 20 ಲಕ್ಷ ರೂಪಾಯಿ ಪರಿಹಾರ ಬರುತ್ತೆ ಸರ್.
25 ಎಲ್ಲ ಕಡೆ ಕೊಟ್ಟಿದ್ದೀರಿ, ಇವನಿಗೆ ಯಾಕೆ 20 ಕೊಡ್ತೀರಿ?
25 20 ಲಕ್ಷ ಸರ್.
25.
25
25 ಕೊಟ್ಟಿದ್ದು ಕೆರೆಕಟ್ಟೆನಲ್ಲ, 25 ಕೊಟ್ಟಿದ್ದು.
ಇಲ್ಲ ಸರ್. ಸರ್ ಗೌರ್ಮೆಂಟ್ ಸರ್ಕಾರಿ ಆದೇಶದ ಪ್ರಕಾರ 20 ಲಕ್ಷ ಇದೆ ಸರ್.
ಕೆರೆಕಟ್ಟೆ ಸೆಟ್ಲ್ಮೆಂಟ್ 25ಕ್ಕೆ ಆಗಿದ್ದು, ಮತ್ತೆ 25 ಹೆಂಗೆ ಕೊಟ್ರಿ?
25 ನನಗೆ ಐಡಿಯಾ ಇಲ್ಲ ಸರ್.
ಊರು ಮನೆಯವ್ರ ಸತ್ರ ಒಂದ್ ಲೆಕ್ಕ, ಇನ್ನೊಬ್ಬ ಸತ್ರ ಜೀವಕ್ಕೆಲ್ಲವೂ ಒಂದೇ.
Yes sir.
ಅಲ್ಲ, ನಿಮಗೆ ಐಡಿಯಾ ಇಲ್ಲ ಅಂತ ಹೇಳಕ್ ಬರಲ್ಲ ಸರ್, ನೀವೇ ಇದ್ದಿದ್ದು.
ಆವಾಗ ನಾನು ಟ್ರೈನಿಂಗ್ ಹೋಗಿದೆ ಸರ್ ಕೆರೆ ಕಟ್ಟೆ.
ಕೆರೆ ಕಟ್ಟೆನಲ್ಲಿ 25 ಕೊಟ್ಟಿದೆ, ಸೀತೂರಲ್ಲಿ 25 ಕೊಟ್ಟಿದೆ.
Yes sir. Yes sir.
ವರ್ಷ ಹೋದಂಗು ಕಡಿಮೆ ಆಗ್ತಾ ಬರೋಕ್ಕಾಗಲ್ಲ, ಜಾಸ್ತಿ ಆಗ್ತಾ ಹೋಗ್ಬೇಕು.
Yes sir.
ಅದು ಹೆಂಗೆ ಕಡಿಮೆ ಮಾಡ್ತೀರಿ ನೀವು?
ಇಲ್ಲ ಸರ್, ಅದು ಸರ್ಕಾರಿ ಆದೇಶದ ಪ್ರಕಾರ 20 ಲಕ್ಷ ಇದೆ ಸರ್. 5 ಲಕ್ಷ ಅವರು ಸಪರೇಟ್ ಫಂಡಾಗಿ ಕೊಟ್ಟಿರ್ಬೇಕಂತ ಸರ್, ಶಾಸಕರು ಪರಿಹಾರ ನಿಧಿಯಿಂದ ಕೊಟ್ಟಿರ್ಬೋದು ಅಥವಾ ಬೇರೆ ಕಡೆ.
ಅಲ್ಲ, ಏನಂತೇಳಿ ಕೊಡ್ಬೇಕಲ್ಲ.
ಹೌದು ಸರ್,
ಈಗ ಅಲ್ಲಿ 20, ಅದು
25 ಸಂದೆ ಆಗಿದೆ, 25
20 ಲಕ್ಷ
20,
ಸಂದೆ. ಹೌದು, ಮಾಡಬೇಕು.
ಕೂಡಲೇ ಆಗ್ಬಿಡುತ್ತೆ ಸರ್, 20 ಲಕ್ಷ ಕೂಡಲೇ.
ನೀವು 20 ಲಕ್ಷಕ್ಕೆ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ.
ಎಸ್
20 ಲಕ್ಷಕ್ಕಾದ್ರೆ ನಾವು ದಣಿ ಕೊಡೋರೆ, ನೀವು 25 ಕೊಡಿಸ್ಬೇಕು.
ಎಸ್ ಸರ್.
ಯಾವಾಗಲೂ 20 ಲಕ್ಷಕ್ಕೆ ಫಿಕ್ಸ್ ಆಗಿ ಜೀವಕ್ಕೆ ಬೆಲೆ ಇಲ್ಲ ಆಗುತ್ತೆ.
ಜೀವಕ್ಕೆ ನಾವೀಗ ಒಂದು ಕೆಲಸ ಮಾಡ್ತೀವಿ, ನಾವೇ 20 ಲಕ್ಷ ಕೊಡ್ತೀವಿ, ಆನೆ ಹೊಡಿಯಕ್ಕೆ ಬಿಡಿ, ನಾವು ಹೊಡಿತೀವಿ, ನಾವೇ 20 ಲಕ್ಷ ಕೊಡ್ತೀವಿ ನಿಮಗೆ.
ಏನ್ ಮಾಡ್ತೀವಿ?
ಮುಂದೆ ಆಗ ಅನಾಹುತ ತಪ್ಪುತ್ತೆ.
ಮನುಷ್ಯನ ಜೀವಕ್ಕೆ 20 ಆದ್ರೆ ಆನೆ ಜೀವಕ್ಕೆ ಅದಕ್ಕಿಂತ ಜಾಸ್ತಿನಾ? ನಾಳೆ ಬೆಳಗ್ಗೆ ಇದು ನಮಗೆ ಮಾತ್ರ ಅಂತ ಅನ್ಕೊಂಬೇಡಿ, ನಿಮ್ಮ ಕಾರ್ ಬರ್ಬೇಕಾದ್ರೇನೂ ಆಗ್ಬೋದು, ಶಾಸಕರ ಊರು ಶಾಸಕರಿಗೂ ಆಗ್ಬೋದು, ನಾಳೆ ಇಲ್ಲಿರೋರು ಯಾರಿಗೆ ಬೇಕಾದ್ರೂ ಆಗ್ಬೋದು.
ಎಲ್ಲಕ್ಕಿಂತ ತೋಟಕ್ಕೆ ಜನನೇ ಇಲ್ದಂಗಾಗಿದೆ, ಜನನೇ ಬರ್ತಿಲ್ಲ.
ಸೊ ಈ ರಸ್ತೆ ಮೇಲೆ ಹೋಗ್ಬೇಕಾದ್ರೂ ತುಳಿದಾಕ್ಬಿಡ್ಬೋದು.
ಭಯದಿಂದ ಓಡಾಡ್ಬೇಕಾದಂತ ಪರಿಸ್ಥಿತಿ ಇದೆ ಇವಾಗ.
ಅಂದ್ರೆ ಯಾರೋ ಬೆಂಗಳೂರಲ್ಲಿ ಕುತ್ಕೊಂಡು ಪರಿಸರದ ಬಗ್ಗೆ ಮಾತಾಡೋರು, ವೈಲ್ಡ್ ಲೈಫ್ ಬಗ್ಗೆ ಮಾತಾಡೋರಿಗೆ ಈ ಕಷ್ಟ ಗೊತ್ತಿಲ್ಲ. ಇಲ್ಲಿ ನಾವು ದುಡಿದು ಕೊಟ್ಟಿದ್ದಕ್ಕೆ ಅವ್ರು ಊಟ ಮಾಡ್ತಿರೋದು.
ಸರ್
ಹಂಗಾಗಿ ನೀವು ಇಲ್ಲಿ 25 ಲಕ್ಷ ಕೊಡಬೇಕು. ಅಲ್ಲಿ ಕೊಟ್ಟಿದ್ದೀರಿ, ಅಲ್ಲಿ ಯಾವ ಮಾದರಿಯಲ್ಲಿ ಕೊಟ್ಟಿದ್ದೀರಿ ಆ ಮಾದರಿಯಲ್ಲಿ ಇವ್ರಿಗೆ 25 ಲಕ್ಷ ಕೊಡಬೇಕು.
ನಾನು ಚೆಕ್ ಮಾಡ್ತೀನಿ ಸರ್ ಯಾವ ಮಾದರಿ ಕೊಟ್ಟಿದ್ದಾರೆ, ಬಟ್ ಸರ್ಕಾರದ ಆದೇಶದ ಪ್ರಕಾರ ಸರ್ 20 ಲಕ್ಷ.
ಬಟ್ ಅಲ್ಲಿ 25 ಕೊಟ್ಟಿರೋದು. DC ಬಂದಿದ್ರು, SP ಬಂದಿದ್ರು, ಇವ್ರು ಬಂದಿದ್ರು, ಎಲ್ಲ ಬಂದಿದ್ರು.
ಎಸ್ ಸರ್.
ಅಲ್ಲಿ 25 ಆದ್ರೆ ಇಲ್ಲಿ 20 ಕೊಡಕ್ಕಾಗಲ್ಲ ನೀವು. ಅವನು ನೋಡ್ರಿ,
ಅಂಡವಾನೇದು 25 ಕೊಟ್ಟಿದ್ದಾರೆ.
25 ಸಂದೆ
ಬಡವ ಅನ್ನೋ
ಇಲ್ಲಿ
ಇಲ್ಲಿ ಅಂಡವಾನೆ
ಅಡ್ವಾನ್ಸ್
ಸುಬ್ರಾಯಗೌಡ.
ಇಲ್ಲ ಸರ್, 20 ಲಕ್ಷ ಸುಬ್ರಾಯಗೌಡರು
ಸುಬ್ರಾಯಗೌಡರು ಹೆಸರು.
25, 5 ಲಕ್ಷ ಬೇರೆ ಯಾವ ಹೆಡ್ಡಲ್ಲಿ ಕೊಟ್ಟಿದ್ದೀರೋ ಗೊತ್ತಿಲ್ಲ, ಕೊಡಿ ಅಷ್ಟೇ, ಕೊಡ್ಬೇಕಂತ ಅಷ್ಟೇ.
ಇದ್ದಾಗ ನಾನಿದ್ದೆ ಸರ್. 20 ಲಕ್ಷ ಸರ್ಕಾರಿ ಆದೇಶದ ಪ್ರಕಾರ ಇರೋದು 20 ಲಕ್ಷ.
ನಾವು ಬ್ಯಾರಿಕೇಡ್ ಹಾಕಿದಾರಂತೆ, ಇಲ್ಲಿ ಯಾಕೆ ಈ ಟೆಂಟಿಕಲ್ ಅಂತ ಹೇಳ್ತೀರಿ
ಇಲ್ಲ ಸರ್, ಇಲ್ಲೂ ರೈಲ್ವೆ ಬ್ಯಾರಿಕೇಡ್ 7.5 ಕಿಲೋಮೀಟರ್ ಕ್ಯಾಬಿನೆಟ್ ಹೋಗಿದೆ ಸರ್.
ನೀವು? ರೈಲ್ವೆ ಬ್ಯಾರಿಕೇಡ್ ಹಾಕದೆ ಇದು ನಡೆಯೋದಿಲ್ಲ ಸರ್,
ಆಗುತ್ತೆ sir. Yes sir.
ಅಲ್ಲ ಅಣ್ಣ, ನೀವು ಹೇಳ್ದಂಗೆ 12 ಸಾವಾದಾಗ್ಲೂ
ಇದು ಟೆಂಪ್ರವರಿ. 10 ಎಕರೆ ತೋಟಕ್ಕೆ ಇದು ನಾವು ಐಬೆಕ್ಸ್ನ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ, ಇನ್ನು 10,000 ಎಕರೆನ ಎಲ್ಲಿ ಮೇಂಟೈನ್ ಮಾಡ್ತೀರಿ
Yes sir, ನಾವು ಏನಾಗ್ತದೆ ಅಂದರೆ ಲಾಸ್ಟ್ 6 ತಿಂಗಳಿಂದ ಸರ್ ನಾವು ಇವಾಗ EPT ಹಾಕಿದ್ದೀವಿ temporary.
ನೋಡಿ. but ನೀವು ಇದನ್ನ ನಿಮ್ಮ EPT ಅಲ್ಲದೆ ಆನೆ ಅವೇ ತುಳಿದು ಬರ್ತವೆ, ಅದೆಲ್ಲ ಪ್ರಯೋಜನಕ್ಕೆ ಬರಲ್ಲ.
Yes sir.
ನೀವು ಪರ್ಮನೆಂಟ್ ಸಾಲ್ವೇಷನ್ ಏನು ಕೊಡ್ತಾ ಇದ್ದೀರಿ ಅಂತ ಹೇಳೋದು ಪ್ರಶ್ನೆ.
Railway barricade 7.5 kilometre DPR ready ಆಗಿದೆ ಸರ್.
S,
ಆ DPR cabinet ಹೋಗ್ತಾ ಇದೆ ಸರ್. ಅಲ್ಲಿ ಅಪ್ರೂವ್ ಆಗಿದ ತಕ್ಷಣ ಕೂಡಲೇ ಇಲ್ಲ
ಅದು ಯಾವಾಗ ಬರೋದು, ಏನ್ ಕತೆ?
ಸರ್, ಏನ್ ಮಾಡ್ತೀರೋ ಅದು ಶೀಘ್ರದಲ್ಲಿ
ಸರ್,
ಈಗ 12 ಆಗಿದೆ, 24 ಆಗ್ಬೇಕು.
ಮಾಡಿ.
ನಾಳೆ ಬೆಳಗ್ಗೆ ನಾವು ಸತ್ತಾಗ್ಲೂ ಇದನ್ನೇ ಹೇಳ್ತೀರಷ್ಟೇ.
ಈಗ ತಕ್ಷಣಕ್ಕೆ ಅಣ್ಣ, ಈಗ ತಕ್ಷಣಕ್ಕೆ ಒಂದು ನಿಮಿಷ, ಈಗ ಆನೆ ಸಾವಾಗಿದೆ, ಈಗ ಏನು ಸತ್ತೋಗಿದ್ದಾನೆ ವ್ಯಕ್ತಿ, ಅಲ್ಲೇ ಇದೆ ಆನೆಗಳು, ಆನೆಗಳು ಸ್ಥಳಾಂತರ ಮಾಡ್ಲಿಕ್ಕೆ ಏನು ತಕ್ಷಣಕ್ಕೆ
ಅದನ್ನು ವಿಚಾರಿಸ್ತಾ ಇದ್ದೀವಿ ಸರ್.
ನಮ್ಮೂರಲ್ಲಿ
ನೀವೇನು ಇದು ಮಾಡ್ತೀರಾ ಅದನ್ನ ಹೇಳಿ.
ಮುಂದಿನ ಕ್ರಮ ಏನ್ ಕೈಗೊಳ್ತೀರಾ? ಈಗ ನಾವು ಹೇಳಿದ ಹಾಗೆ ನೀವು ಅದು ಏನು ಹೇಳಿದಾಗೆ ಏನು ವ್ಯವಸ್ಥೆ ಮಾಡ್ತೀರೋ ಅದನ್ನು ಶೀಘ್ರದಲ್ಲಿ ಮಾಡಿ.
ಈಗ ಆನೆ ರೊಚ್ಚಿಗೆದ್ದಿದೆ, ನಾಳೆನೆ ಇನ್ನೊಂದು ಹೆಣ ಬೀಳ್ಬೋದು, ಅದಕ್ಕೆ ನೀವು ಹೊಣೆ ಆಗ್ತೀರಾ?
ಆದರೆ ಈಗ ಅಲ್ಲಿರೋ ಆನೆನೇ ಏನ್ ಮಾಡ್ತೀರಾ ಈಗ?
ಯಾರು ಹೊಣೆ ಆಗೋದು ಇದಕ್ಕೆ?
ಈ ಕೂಡಲೇ ಸರ್ ಇಲ್ಲ ಸರ್, 100% ಇವಾಗ ಆಲ್ರೆಡಿ ಚೀಫ್ ವೈಲ್ಡ್ ಲೈಫ್ ಮಾತಾಡಿದ್ದೀನಿ ಸರ್.
ಸೀರಿಯಸ್ ಆಗಿ ಮಾಡದೇ ಇದ್ರೆ
ಕೂಡಲೇ ಅದನ್ನ ಏನು ಮಾಡಬೇಕು ಅಂತ ಅದನ್ನ.
ಸತ್ ಕೂಡಲೇ ಹಿಡಿಯೋ ಸಂಪ್ರದಾಯ ಬಿಡ್ರಿ. ಈ 20 ಲಕ್ಷನೇ ಇನ್ವೆಸ್ಟ್ ಮಾಡಿದ್ರೆ 20 ಲಕ್ಷದ ಇನ್ವೆಸ್ಟ್ಮೆಂಟಿಗೆ ಆನೆ ತಗೊಂಡೋಗತ್ಲ ಹೊರಗೆ ಹಾಕ್ಬೋದಲ್ಲ.
ಅದೇ
ಯಾಕೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ, ನಮ್ಮ ಹೋಬಳಿ ಒಳಗಡೆ ಎರಡೆರಡು ಹೆಣ ಬೀಳುತ್ತೆ, ನಿಮ್ಮವ್ರು ಯಾರು ಬರೋದಿಲ್ಲ.
ನೀವು ಸತ್ ಮೇಲೆ ಹಿಡಿಯ ಮೂಡಿಗೆರೆನಲ್ಲಿ ಸಾಯೋದಿಲ್ಲ ಇಷ್ಟು ಜನ, ಸಕಲೇಶ್ಪುರದಲ್ಲಿ ಇಷ್ಟು ಜನ ಸಾಯೋದಿಲ್ಲ. ಇಲ್ಲಿ ಏನು ತಪ್ಪೇನು, ಇಲ್ಲೇನು ವೀಕ್ನೆಸ್ ಏನು ಅದನ್ನ ಕಂಡುಹಿಡಿಬೇಕಲ್ಲ. ಇಲ್ಲೇ ಯಾಕೆ ಸಾಯ್ತಾ ಇದೆ ಆನೆ?
ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಇಷ್ಟೊಂದು.
ಮೂಡಿಗೆರೆನಲ್ಲೂ ಇದೆ, ಸಕಲೇಶ್ಪುರದಲ್ಲೂ ಇದೆ, ಅಲ್ಲೆಲ್ಲ ಎಲ್ಲಿ ಇಷ್ಟು ಜನ ಸಾಯ್ತಾ ಇದ್ದಾರೆ?
ಸರ್, ಈಗ ಅಂಡವಾನೆಯಲ್ಲಿ ಆಯಿತು, ಬನ್ನೂರಲ್ಲಿ ಘಟನೆ ಆಯಿತು, ಆಯ್ತಾ? ಇದೇ ಪುರದಲ್ಲಿ ಹಿಂದೆ ಆಗಿ ಆ ಮನುಷ್ಯ ಹಾಸ್ಪಿಟ್ಲಲ್ಲಿ ಇದ್ದವನು ಕ್ಲಿಯರ್ ಆಯಿತು, ಇದು ಗೊತ್ತಾಗ್ಲಿಲ್ಲ. ಇದು ನಾಲ್ಕನೇದು ಅದೇ ಸ್ಪಾಟಲ್ಲಿ ಮತ್ತೆ ನಡೆದಿದೆ. ಇನ್ನು ಯಾಕೆ ಸುಮ್ಮನೆ ಇದ್ದೀರಾ? ಯಾಕೋಸ್ಕರ ಸುಮ್ಮನೆ ಇದ್ದೀರಾ?
ಇಲ್ಲ ಸರ್, ಕೂಡಲೇ ಆ ಆನೆನ ಸೆರೆ ಹಿಡಿಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ ಸರ್.
ಸರ್, ನಿಮ್ಮದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಣ್ಣ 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 ಅಣ್ಣ
ಆನೆ ಹಿಡಿತೀರಿ ಅಂತ ಹೇಳಿದ್ದಾರೆ, ಆದ್ರೆ ಸತ್ತು ಕೂಡಲೇ ಆನೆ ಹಿಡಿ. ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಲ್ಲಿ ಜನನೇ ಇಲ್ಲ ಕಣ, ಅವ್ರಿಗೆ ಜನ ಹಾಕಿದೇನೆ
ಟಾಸ್ಕ್ ಫೋರ್ಸ್
ಇಲ್ಲ ಸರ್, ಇದ್ದಾರೆ ಸರ್, 3 ಮೇಲೆ 3 ಇದ್ದಾರೆ.
ಜನ ಯಾರು ಮಾಡ್ಬೇಕಣ್ಣ?
ಇವರಿಗೆ ಬೇಲಿ ಕೀಳಕ್ಕೆ, ಯಾರ್ದಾರು ತೋಟದ ಬೇಲಿ ಕೀಳೋದಾದ್ರೆ ಇವ್ರ ಹತ್ರ 200 ಜನ ಉಂಟು, ಇವ್ರ ಹತ್ರ 200 ಜನ ಉಂಟು.
ಫೋರ್ಸ್ ಇದೆ ಇವ್ರ ಹತ್ರ.
ಯಾರ್ದಾರು ತೋಟ ಕೀಳಕ್ಕೆ ಮೋಹನ್ ಕುಮಾರ್ ಅವರು ತುದಿಗಾಲಲ್ಲಿ ಎದುರುಗಡೆ ನಿಂತ್ಕೊಂಡು ಹೋಗ್ತಾರೆ ಬೇಕಾದ್ರೆ. ಸತ್ತಿದ್ದಕ್ಕಿಲ್ಲ, ಮನುಷ್ಯನ್ ಸಾವಿಗಿಲ್ಲ, ತೋಟ ಕೀಳಕ್ ನಿಮ್ಮ ಹತ್ರ ಜನ ಅದೇ. ಆದ್ರೆ
ಸರ್, ಇದನ್ನ ದಯಮಾಡಿ ಗಂಭೀರವಾಗಿ ತಗೊಳ್ಳಿ ಸರ್. ಸತ್ತಿರೋ ಮನುಷ್ಯ ಅಲ್ವಾ, ನೀವು ಮನುಷ್ಯರಲ್ವಾ?
ವೀಕ್ಷಕರೇ, ನಿಮ್ಮಲ್ಲಿ ಯಾರಿಗಾದರೂ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ ಇದ್ದರೆ ಈ ಪಂಡಿತರನ್ನ ಈಗಲೇ ಸಂಪರ್ಕಿಸಿ. ಪಂಡಿತ್ ವೈದ್ಯ ಮೋಡಿ ರಾಮಜ್ಜ, ಶ್ರೀ ಆಂಜನೇಯ ಸ್ವಾಮಿಯ ಆರಾಧಕರು, Indian famous astrologer. Get 100% solution to all your problems. Shri Pratyangira ದೇವಿಯನ್ನ ವಶಪಡಿಸಿಕೊಂಡಿರುವ ಏಕೈಕ ಜ್ಯೋತಿಷ್ಯರು. ಫೋನಿನ ಮೂಲಕ ನೇರ ಪರಿಹಾರ, ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ವಿಶೇಷ ಪರಿಹಾರ ತಿಳಿಸುತ್ತಾರೆ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಬಲ್ಲದು. ಇವರ ದೂರವಾಣಿ ಸಂಖ್ಯೆ 9008220252.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.